ಮಹಾಪ್ರಪಂಚಕ್ಕೆ ಆತ್ಮೀಯ ಸ್ವಾಗತ. ನಾನು ಸಂಗೀತ ಶೆಟ್ಟಿ.
ಈ ವಿಡಿಯೋದಲ್ಲಿ ಗಿಣ್ಣದ ಅವಲಕ್ಕಿ ಮಾಡುವ ವಿಧಾನವನ್ನ ತೋರಿಸಿಕೊಡ್ತಿದ್ದೇನೆ. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳಂದ್ರೆ ಗಿಣ್ಣದ ಹಾಲು, ಅರ್ಧ ಲೀಟರ್ ಮಾಮೂಲಿ ಹಾಲು, ಕಾಲು ಕೆಜಿ ನೆನೆಸಿದ ಅವಲಕ್ಕಿ, ಒಂದು ಗೂಡು ಬೆಲ್ಲದ ತುರಿ, ಒಂದು ಹೋಳು ಕಾಯಿ ತುರಿ. ನಾನೀಗ ಅರ್ಧ ಲೀಟರ್ ಮಾಮೂಲಿ ಹಾಲಿಗೆ ಕಾಫಿ ಲೋಟದಷ್ಟು ಗಿಣ್ಣದ ಹಾಲನ್ನ ಹಾಕಿ ಮಿಕ್ಸ್ ಮಾಡಿ ಕಾಯಿಸಿಕೊಳ್ತಿದ್ದೇನೆ. ಹಾಲು ಕುದಿಯುವ ಹಂತಕ್ಕೆ ಬಂದ ಮೇಲೆ ನೆನೆಸಿದ ಅವಲಕ್ಕಿ ಹಾಕಿ ಮಿಕ್ಸ್ ಮಾಡಿಕೊಳ್ಳಬೇಕು. ಒಂದೆರಡು ನಿಮಿಷದ ನಂತರ ಬೆಲ್ಲ, ಕಾಯಿ ತುರಿ ಹಾಕಿ ಬೆರೆಸಿ ಪಾತ್ರೆ ಮೇಲೆ ಪ್ಲೇಟ್ ಮುಚ್ಚಿ ಸಣ್ಣ ಹುರಿಯಲ್ಲಿ ಬೇಯಿಸಿ. 7 ನಿಮಿಷದ ಬಳಿಕ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ತಣ್ಣಗಾದ ಬಳಿಕ ಗಿಣ್ಣದ ಅವಲಕ್ಕಿ ಸವಿಯಲು ಸಿದ್ಧ. ಮನೆಯಲ್ಲಿ ನೀವು ಟ್ರೈ ಮಾಡಿ. ಜೊತೆಗೆ ಮಹಾಪ್ರಪಂಚಕ್ಕೆ ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.